ಹುಣಸೂರು ತಾಲೂಕಿನ ಕಟ್ಟೆ ಮಲಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಭಾರೀ ಗೊಂದಲ ಸೃಷ್ಟಿಯಾಗಿದೆ. ತಂಬಾಕು ಬೆಲೆ ಕುಸಿತದ ಬಗ್ಗೆ ರೈತರು ಆತಂಕ ವ್ಯಕ್ತಪಡಿಸುತ್ತಿದ್ದು, ಬೆಲೆ ಏರಿಕೆ ಮಾಡುವಂತೆ ಒತ್ತಾಯಿಸಿದ್ದಾರೆ. ಈ ಸಂಬಂಧ ಬ್ರಿಜ್ ಭೂಷಣ್ ಅವರು ಬೆಲೆ ಪರಿಷ್ಕರಣೆಗಾಗಿ ಮನವಿ ಸಲ್ಲಿಸಿದ ಸಂದರ್ಭ ಕೆಲವು ಕಾಲ ಮಾತಿನ ಚಕಮಕಿ ನಡೆಯಿತು. ತಂಬಾಕು ಮಾರಾಟದ ಸಮಯದಲ್ಲಿ ರೈತರು ತಮ್ಮ ಉತ್ಪನ್ನಕ್ಕೆ ನ್ಯಾಯವಾದ ಬೆಲೆ ದೊರಕಬೇಕೆಂದು ಪ್ರತಿಭಟಿಸಿದ್ದು, ಈ ಸಂದರ್ಭದಲ್ಲಿ ಹರಾಜು ಮಾರುಕಟ್ಟೆಯಲ್ಲಿ ಗೊಂದಲ ಉಂಟಾಯಿತು.
ಎಲ್ಲಿ ಹೋದ್ರೆ ಕಾಣಿಸ್ತಾ ಇಲ್ಲ. ಕೆಳ ಕೆಳ ಸಮ. ಏನಪ್ಪ?
ಕೆಲವು ಕಾರ್ಮಿಕರು ವಿಡಿಯೋ ಮಾಡಿ ವರದಿ ಮಾಡದಂತೆ ರೈತರಿಗೆ ಅಡ್ಡಿಪಡಿಸಿದರು. ಈ ಘಟನೆ ವರದಿ ಮಾಡಲು ಹೋದ ಮೂಕನಹಳ್ಳಿ ಮಹದೇವ್ ಎಂಬುವರ ಮೇಲೆ ಹಲ್ಲೆಗೆ ಯತ್ನ ನಡೆದಿರುವುದಾಗಿ ಮಾಹಿತಿ ಲಭ್ಯವಾಗಿದೆ.
ಓಯ್ ಓಯ್, ಸೊಪ್ಪಲ್ಲಿ ತಗೊಂಡೋಯ್ತದೆ.
ನಂದು ಕಣೆಯ.
ಎಲ್ಲಿತ್ತು? ಎಲ್ಲಿತ್ತಿದು?
ಇಲ್ಲಿತ್ತು.
ಹಾ, ಎಲ್ಲಿತ್ತು? ಅಲ್ಲಿ ಅಲ್ಲಿ ಹೆಂಗ್ ಬಂತು ನಿಂದು?
ಅಲ್ಲಿ ಸೇಡನ್ ಮುಡಿದೆ ಕಣೆಯ.
ಓಯ್, ಯಾರ ಕರೆ? ಏಯ್, ಅಲ್ಲಿ ಯಾಕೆ ಎಸ್ದೆ? ಎಲ್ಲಿತ್ತದು ಸೊಪ್ಪು? ಕರಟೆಗಳು, ಕರಟೆಗಳು ಎಲ್ಲಿತ್ತು? ಕರಟೆಗಳು, ಕರಟೆಗಳು. ಹಾ, ನಿನ್ಗೇನೆ ಕರಟೆಗಳು ಎಲ್ಲಿತ್ತದು?
ಯಾರೆಲ್ಲಿ?
ಹಾ?
ನಾನು ಯಾರು?
ನೀನ್ ಯಾರು ಇಲ್ಲಿ? ಸೊಪ್ಪೆ ಬಿಚ್ಚಿದೆ ಎಲ್ಲನೂ. ನೀನ್ ತಾನೇ ಕೆಲಸ ಮಾಡೋದಾನೆ?
ಪಾಪ ನಾನು.
ಓಯ್, ಅವೆಲ್ಲ ಬೇಡ. ಅಲ್ಲಿಗೆ ಹೆಂಗ್ ಬತ್ತು ಸೊಪ್ಪು ಅದ್ನೇಳು?
ಮಡಿಗತಿಯಾ?
ಹಾ?
ಮಡಿಗತಿಯಾ?
ಹೆಂಗ್ ಬತ್ತು ಅದ್ನೇಳು? ಮಡಿ ಕಳದಲ್ಲ.
ನಾನಿಲ್ಲಿ ಸ್ಕೇಲಲ್ಲಿ ಇಟ್ಟಿದೆ ಕಣೆಯ.
ಹಾ?
ಸ್ಕೇಲಲ್ಲಿ.
ಇಟ್ಕೆ ಒಂದೇ ಹಚ್ಚಿ ಬೆಲ್ಲ ಬೆಲ್ಲ ಎಲ್ಲ ಒಂದೇ ಥರ ಇರೋದು ಇಟ್ಕೆ. ನಾವು ಎಲ್ಲ ನಂಬರ್ ಕ್ವಾಲಿಟಿ ನಂಬರ್ ತಗೋದೆ.
ಇದು ತೂಕ ಹಾಕಿ ಕೊಡ್ತೀನಿ.
ನಾನು ಸೈಲೆಂಟ್ ಹೋದ ಪುಸ್ತಕ ಕೊಟ್ಬಿಟ್ಟು ನಾನು ಸುಮ್ಮನೆ ಹೋಗಿ ದಬಾಕ್ತೀನಿ. ಕುಡಿ ಕುಡಿ ಅಣ್ಣ.
ಹಾಕಿ ತೂಕ ಹಾಕಿ ಬಾ, ಕೊಡ್ತೀನಿ ಕೊಡ್ತೀನಿ ಬಾ. ಕೊಡ್ತೀನಿ ಬಾ ಅಣ್ಣ ಇದು.
ಮೂರು
ಸಾಕಾ?
ಮೂರು ಕಲ್ಲಿಂದ.
ಸಾಕು ಮಾಡ್ತೀವಿ.
ಹರಾಜು ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳು ಅಧಿಕಾರಿಗಳಿಗೆ ಬೌನ್ಸರ್ಗಳಂತೆ ಕೆಲಸ ಮಾಡುತ್ತಿದ್ದಾರೆ. ತಂಬಾಕು ಮಂಡಳಿಯಲ್ಲಿ ಅಕ್ರಮವಾಗಿ ಕೆಲವರ ಕೆಲಸ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ರೈತರಿಂದ ಸಾವಿರಾರು ರೂಪಾಯಿ ಲೂಟಿ ಮಾಡಲಾಗುತ್ತಿದೆ. ಆದರೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ.
ಲೇಬರ್ ಟ್ರಾಲಿ ಹೊಡೆಯಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ಅವ್ರಿಗೆ ಗೊತ್ತು.